ಆಚಾರ್ಯಜಿ, ನನ್ನ ಪ್ರಶ್ನೆ ಹವಾಮಾನ ದುರಂತದ ಬಗ್ಗೆ ಸಮಾಜದ ಉದಾಸೀನತೆಯ ಕುರಿತಾಗಿದೆ. ನಾವು ನೋಡ್ತಾ ಇದ್ದೀವಿ, ತಾಪಮಾನ ನಿರಂತರವಾಗಿ ಏರ್ತಿದೆ, ಪ್ರವಾಹ, ಭೂಕಂಪದಂಥ ವಿನಾಶಗಳು ನಿರಂತರವಾಗಿ ಹೆಚ್ಚಾಗ್ತಾನೇ ಇವೆ. ಇಂಥದ್ದೇ ಅಪಾಯ ಸ್ವಲ್ಪ ಸಮಯದ ಹಿಂದೆ ನನ್ನ ಹಳ್ಳಿಯಲ್ಲಿ ಬಂದಿತ್ತು. ಹತ್ತಾರು ಹಳ್ಳಿಗಳು ಕೊಚ್ಚಿಕೊಂಡು ಹೋದ್ವು, ಜನ ಮನೆಗಳನ್ನ ಕಳಕೊಂಡ್ರು. ಈಗ ಜನವಲಸೆ ಹೋಗೋದಕ್ಕೂ ತಯಾರಾಗಿದ್ದಾರೆ.
120 ಕೋಟಿ ಜನ ತಮ್ಮ ಮನೆಗಳನ್ನ ಬಿಟ್ಟು ಓಡಿ ಹೋಗುವಂಥ ಪರಿಸ್ಥಿತಿ ಬರುತ್ತೆ ಅಂತ ಅಂದಾಜಿಸಲಾಗ್ತಿದೆ. ಇಲ್ಲಿ ನಾನು ನಿಮಗೆ ಸುಮ್ಮನೆ ಯಾವುದೋ ಒಂದು ಕಾಲ್ಪನಿಕ ವಿಷಯವನ್ನ ಹೇಳ್ತಾ ಇಲ್ಲ. ನಾನು ನಿಮಗೆ ಹೇಳ್ತಾ ಇರೋದು UN ಮತ್ತು IPCC ರಿಪೋರ್ಟ್ಸ್ನಲ್ಲಿ ದಿನಾಲೂ ಪ್ರಕಟವಾಗ್ತಿರೋ ವಿಷಯಗಳನ್ನೇ. ಆದರೆ ನಾವು ಆ ವರದಿಗಳನ್ನ ಓದೋದಿಲ್ಲ. ನೀವು ನಾನು ಸೇರಿ 2700 ವರ್ಷಗಳಲ್ಲಿ ಎಷ್ಟು ಎಮಿಷನ್ ಮಾಡಕ್ಕಾಗಲ್ವೋ ಅಷ್ಟನ್ನ ಒಬ್ಬ ಶ್ರೀಮಂತನ ಕೇವಲ 2 ಪ್ರೈವೇಟ್ ಜೆಟ್ಗಳು ಒಂದೇ ವರ್ಷದಲ್ಲಿ ಮಾಡುತ್ತವೆ. ಮತ್ತೆ ಈಗ ನಾವು ಆ ಶ್ರೀಮಂತನ ಒಟ್ಟಾರೆ ಕಾರ್ಬನ್ ಫುಟ್ ಪ್ರಿಂಟ್ ಬಗ್ಗೆ ಇನ್ನೂ ಮಾತಾಡ್ತಿಲ್ಲ. ನಾವು ಅವನ ಕೇವಲ 2 ಜೆಟ್ಗಳ ಬಗ್ಗೆ ಮಾತಾಡ್ತಿದ್ದೀವಷ್ಟೇ. ಈ ಏನು 800 ಕೋಟಿ ಜನ ಇರಾರಲ್ಲ ಮಿಡಿಯೋಕರ್ ಎವರೇಜ್ ಜನ, these commoners, they belong to an inferior species. ಅವರು ತಮ್ಮನ್ನ ತಾವು ಬೇರೆಯೇ ಪ್ರಭೇದ ಅನ್ಕೊಳ್ತಾರೆ. ಅವರಂತಾರೆ, ನಾವು ಮಾತ್ರ ಹೀಗೆ ಉಳಿತೀವಿ, ಬದುಕುಳಿತೀವಿ, ಮತ್ತೆ ಇಡೀ ಭೂಮಿ ಹೊತ್ತಿ ಉರಿದ್ರು ನಾವು ನಮ್ಮ ರಾಕೆಟ್ನಲ್ಲಿ ಕೂತ್ಕೊಂಡು ಬೇರಾವುದೋ ಗ್ರಹಕ್ಕೆ ಹೋಗ್ತೇವೆ ಅಂತ. ಎಲ್ಲೇ ಆಗಲಿ, ನಿಮಗೆ ಅವಕಾಶ ಸಿಕ್ಕಲ್ಲೆಲ್ಲ ಮೊದಲು ಕ್ಲೈಮೇಟ್ ಚೇಂಜ್ ಬಗ್ಗೆ ಮಾತನಾಡಿ. ಜಗತ್ತಿನ ಯಾವುದೇ ವಿಷಯಕ್ಕಿಂತ ಹೆಚ್ಚಾಗಿ ಕ್ಲೈಮೇಟ್ನ ಬಗ್ಗೆ ಮಾತನಾಡುವ ಅವಶ್ಯಕತೆ ಇದೆ. ನಿಮಗೆ ಏನೇ ವಿಷಯಗಳು ಮುಖ್ಯವೆನಿಸಿದ್ರೂ ಕೂಡ ಅವುಗಳಿಗಿಂತ 100 ಪಟ್ಟು ಹೆಚ್ಚು ಮುಖ್ಯವಾದದ್ದು ಈ ಕ್ಲೈಮೇಟ್ನ ವಿಷಯ. ಯಾಕಂದ್ರೆ ಇದರ ಬಗ್ಗೆ ಏನಾದರೂ ಮಾಡಬಹುದಾದ ಕೊನೆಯ ಪೀಳಿಗೆ ಅಂದರೆ ಅದೇ ಬಹುಶಃ ನಾವೇ. ಇದು ಇಡೀ ಮನುಕುಲದ ವಿರುದ್ಧದ ಒಂದು ದೊಡ್ಡ ಸಂಚು. ನಾನು ನಿಮಗೆ ಹೇಳ್ತಾ ಇರೋ ವಿಷಯ ನೆಟ್ನಲ್ಲಿ ಸಿಗತ್ತೆ, ಆದರೆ ಮೀಡಿಯಾ ಅದನ್ನ ನಿಮ್ಮವರೆಗೆ ತರೋದಿಲ್ಲ.
ನಮಸ್ತೆ ಆಚಾರ್ಯಜಿ, ನನ್ನ ಹೆಸರು ಬಲರಾಮ್ ಅಂತ. ನಾನು ಮಧ್ಯಪ್ರದೇಶದ ಕಟ್ನಿ ಜಿಲ್ಲೆಯಿಂದ ಬಂದಿದ್ದೀನಿ. ನನ್ನ ಪ್ರಶ್ನೆ ಹವಾಮಾನ ದುರಂತದ ಬಗ್ಗೆ ಸಮಾಜದ ಉದಾಸೀನತೆಯ ಕುರಿತಾಗಿದೆ. ನಾವು ನೋಡ್ತಾ ಇದ್ದೀವಿ, ತಾಪಮಾನ ನಿರಂತರವಾಗಿ ಏರ್ತಿದೆ, ನೆರೆಹಾವಳಿ, ಭೂಕಂಪದಂಥ ವಿನಾಶಗಳು ನಿರಂತರವಾಗಿ ಹೆಚ್ಚಾಗ್ತಾನೇ ಇವೆ. ಆದರೆ ನಮಗೆ ಇದರಿಂದ ಯಾವುದೇ ವ್ಯತ್ಯಾಸವಾಗ್ತಾ ಇಲ್ಲ. ಎಂ ಡ್ಯಾಶ್. ಇಂಥದ್ದೇ ಅಪಾಯ ಸ್ವಲ್ಪ ಸಮಯದ ಹಿಂದೆ ನಮ್ಮ ಹಳ್ಳಿಯಲ್ಲಿ ಬಂದಿತ್ತು. ಹತ್ತಾರು ಹಳ್ಳಿಗಳು ಕೊಚ್ಚಿಕೊಂಡು ಹೋದ್ವು, ಜನ ಮನೆಗಳನ್ನ ಕಳೆದುಕೊಂಡ್ರು. ಮತ್ತೆ ಈಗಿನ ಸಮಸ್ಯೆ ಏನಂದ್ರೆ ಜನ ವಲಸೆ ಹೋಗೋದಕ್ಕೆ ತಯಾರಾಗಿದ್ದಾರೆ. ಆದರೆ ಇಂದು ನಾವದನ್ನು ಪರಿಹರಿಸೋ ಬದಲು ಬಯಕೆಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಕಥೆ ಪುರಾಣಗಳ ಹಿಂದೆ ಬಿದ್ದಿದ್ದೀವಿ. ಇದು ಹವಾಮಾನ ಬದಲಾವಣೆಯ ಮೇಲೆ ಎಷ್ಟು ಪರಿಣಾಮ ಬೀರತ್ತೆ?
ಕಪ್ಪೆಗಳ ಕಥೆ ಕೇಳಿದ್ದೀರಲ್ವಾ? 2 ಕಪ್ಪೆಗಳ ಮೇಲೆ ಪ್ರಯೋಗ ನಡೆದಿತ್ತು. ಕುದಿಯೋ ನೀರನ್ನು ತೆಗೆದುಕೊಂಡು ಯಾವುದೋ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಸಿ ಅದರಲ್ಲಿ ಒಂದು ಕಪ್ಪೆಯನ್ನ ಹಾಕಲಾಯಿತು. ಕಪ್ಪೆ ಇದೇನ್ ನಡೀತಾ ಇದೆ ಇಲ್ಲಿ ಅಂಥೇಳಿ ಅದು ತಕ್ಷಣವೇ ಹೊರಗೆ ಜಿಗೀತು.
ಕಪ್ಪೆಗೆ ನೀರಿನಿಂದ ಹೊರಗೆ ಹಾರೋಕೆ ಎಷ್ಟೊತ್ತು ಬೇಕಾಗತ್ತೆ? ಕ್ಷಣಾರ್ಧದಲ್ಲಿ ಚಂಗನೆ ಜಿಗಿದು ಹೊರಗೆ ಬಂತು. ಅಬ್ಬಾ, ಇಷ್ಟೊಂದು ಕುದಿಯೋ ನೀರ, ತಲೆ ಕೆಟ್ಟಿದೆಯಾ ಇಲ್ಲಿರೋಕೆ ಅಂದವನೇ ಹೇಗೋ ಮಾಡಿ ಬದುಕುಳಿಯಿತು. ಹೌದು, ಬದುಕುಳಿಯಿತು. ಯಾಕಂದ್ರೆ ಅದು ಹೊರಗಿದ್ದಾಗ ಇದ್ದ ತಾಪಮಾನ ಮತ್ತು ಒಳಗಡೆ ನೀರಿನಲ್ಲಿ ಅನುಭವಿಸಿದ ತಾಪಮಾನ ಇವೆರಡರ ನಡುವೆನೂ ಇದ್ದಕ್ಕಿದ್ದಂತೆ ದೊಡ್ಡ ವ್ಯತ್ಯಾಸ ಕಂಡಿತು. ಈಗ ಅದಕ್ಕೆ ಗೊತ್ತಾಯಿತು ಏನೋ ದೊಡ್ಡ ವ್ಯತ್ಯಾಸವಾಗಿದೆ ಅಂತ. ವ್ಯತ್ಯಾಸವು ಇದ್ದಕ್ಕಿದ್ದಂತೆ ಉಂಟಾದ್ದರಿಂದ ಅದು ಅನುಭವಿಸಿತು. ಅದು ಇದನ್ನ ಗಮನಿಸಿತು. ನಂತರ ಇನ್ನೊಂದು ಕಪ್ಪೆಯನ್ನು ತೆಗೆದುಕೊಂಡು ಅದನ್ನು ನೀರಿಗೆ ಹಾಕಲಾಯಿತು. ನೀರು ಸಾಮಾನ್ಯ ತಾಪಮಾನದಲ್ಲಿತ್ತು. ನಂತರ ತಾಪಮಾನವನ್ನು ಸ್ವಲ್ಪ ಹೆಚ್ಚಿಸಲಾಯಿತು. ಆಗ ಕಪ್ಪೆ ಹೊರಗೆ ಬರಲಿಲ್ಲ. ಇದನ್ನೇ ಹೊಂದಿಕೊಳ್ಳೋದು ಅಥವಾ ಕಂಡೀಷನಿಂಗ್ ಅಂತಾರೆ. ನೀರು ಬಿಸಿಯಾಯಿತು. ಆದರೆ ಕಪ್ಪೆಯ ಸ್ಥಿತಿ ಏನಿತ್ತು? ಅದು ಬಿಸಿಯಾದ ತಾಪಮಾನಕ್ಕೆ ಹೊಂದಿಕೊಂತು. ಅದಕ್ಕೆ ಅನುಕೂಲಕರವಾದ್ದರಿಂದ ಅದನ್ನು ಸಹಿಸಿಕೊಂಡಿತು. ನಂತರ ತಾಪಮಾನವನ್ನ ಇನ್ನಷ್ಟು ಹೆಚ್ಚಿಸಲಾಯಿತು. ಆದರೆ ಆಗಲೂ ಕೂಡ ಕಪ್ಪೆ ಹಿಂದಿನ ತಾಪಮಾನಕ್ಕೆ ಹೋಲಿಸಿ ನೋಡಿ ಸ್ವಲ್ಪವೇ ತಾನೇ ಹೆಚ್ಚಾಗಿರೋದು, ಪರವಾಗಿಲ್ಲ ಅಂತು. ಹೇಗೆ ನೀವು ಒಂದೊಂದೇ ಮೆಟ್ಟಿಲುಗಳನ್ನು ಹತ್ತುವಾಗ ಪ್ರತಿ ಹೆಜ್ಜೆಗೂ ಹಿಂದಿನ ಹೆಜ್ಜೆಗಿಂತ ಸ್ವಲ್ಪನೇ ಮೇಲೆ ಬಂದಂತೆ ಅನ್ಸತ್ತೋ, ಹಾಗೇನೇನೆ ಸ್ವಲ್ಪ ಸ್ವಲ್ಪ ತಾಪಮಾನ ಹೆಚ್ಚಿಗೆ ಮಾಡಲಾಯಿತು. ಇನ್ನೂ ಸ್ವಲ್ಪ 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 ಹೆಚ್ಚಿಗೆ ಮಾಡಲಾಯಿತು. ಕಪ್ಪೆ ಹೊರಗೆ ಬರಲೇ ಇಲ್ಲ. ಯಾಕಂದ್ರೆ ತಾಪಮಾನ ಇದ್ದಕ್ಕಿದ್ದಂತೆ ಹೆಚ್ಚಾಗಲಿಲ್ಲ. ಅದು ಅದರಲ್ಲಿ ಕುದ್ದು ಸತ್ತು ಹೋಯಿತು. ಹೌದು, ಅದು ನೀರಿನಲ್ಲಿ ಕುದ್ದು ಸತ್ತು ಹೋಯಿತು. ಈ ಪ್ರಯೋಗ ನಿಜವಾಗಿ ನಡೆದಿದೆಯೋ ಇಲ್ವೋ ಅನ್ನೋದು ನಂಗೊತ್ತಿಲ್ಲ. ಆದರೆ ಈ ಕಥೆ ಅರಿವನ್ನು ಮೂಡಿಸತ್ತೆ ಮತ್ತೆ ರೋಚಕವಾಗಿಯೂ ಇದೆ. ವಿಷಯ ಅರ್ಥವಾಗ್ತಿದೆಯಾ? ಆ ಕಪ್ಪೆ ಅಂದ್ರೆ ಯಾರು? ನಾವು ಕೇವಲ ಕಪ್ಪೆಯ ಬಗೆಗೆಲ್ಲ ಮಾತಾಡ್ತಿರೋದು. ಆ ಕಪ್ಪೆ ಅಂದ್ರೆ ಮತ್ತಾರೂ ಅಲ್ಲ, ನಾವೇ. ಇದ್ದಕ್ಕಿದ್ದಂತೆ ಸರಾಸರಿ ತಾಪಮಾನ 3 ಡಿಗ್ರಿಯೋ 5 ಡಿಗ್ರಿಯೋ ಏರಿದ್ರೆ ನಾವೆಲ್ಲರೂ ಕಿರುಚಾಡಿ ಆಘಾತಕ್ಕೊಳಗಾಗಿ ಇದು ಆಗ್ತಿರೋದು ತುಂಬ ತಪ್ಪು, ಇದನ್ನ ಬೇಗ ನಿಲ್ಲಿಸಿ ಅಂತೀವಿ. ಆದರೆ ಅದೇ ಪ್ರಕ್ರಿಯೆ ದಶಕಗಳಿಂದ ನಡೀತಿದ್ರೆ ನಾವದನ್ನು ಗಮನಿಸೋದಿಲ್ಲ. ಹಾಗಾಗಿದೆ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ.
ಕೆಲವು ದೃಶ್ಯಗಳನ್ನು ತೆರೆದಿಡ್ತಾ ಇದ್ದೀನಿ, ಸ್ವಲ್ಪ ಊಹಿಸಿಕೊಳ್ಳಿ. ಇವೇನು ತುಂಬಾ ದೂರದ ದೃಶ್ಯಗಳಲ್ಲ. ನಾನು ಕೇವಲ ಮುಂದಿನ 10-20 ವರ್ಷಗಳ ಬಗ್ಗೆ ಮಾತಾಡ್ತಿದ್ದೀನಿ. ಈಗ ಬೇಸಿಗೆ ಬರ್ತಾ ಇದೆ. ರಸ್ತೆಗಳ ಈ ಡಾಂಬರ್ ಏನಿದೆಯೋ, ಈ ಆಸ್ಫಾಲ್ಟ್, ಅದು ಕರಗಿ ಹೋಗಿದೆ. ರಸ್ತೆಗಳ ಮೇಲಿರೋ ಡಾಂಬರ್ ಕರಗಿದೆ. ಮತ್ತೆ ಬಡವರು ಹೆಚ್ಚಾಗಿ ಹೊರಗಿನ ಕೆಲಸಗಳನ್ನೇ ಮಾಡೋದು, ಔಟ್ಡೋರ್ ಕೆಲಸಗಳನ್ನು. ಅವರು ನಡ್ಕೊಂಡು ಹೋಗ್ತಿದ್ರೆ ಅವರ ಚಪ್ಪಲಿಗಳು ಡಾಂಬರ್ನಲ್ಲಿ ಅಂಟಿಕೊಳ್ತಾ ಇವೆ. ಮೇಲೆ ಹಾರಾಡ್ತಾ ಇರೋ ಪಕ್ಷಿಗಳು ಇದ್ದಕ್ಕಿದ್ದಂತೆ ಆಕಾಶದಿಂದ ಕೆಳಗೆ ಬೀಳತ್ವೆ, ಜಸ್ಟ್ ಡ್ರಾಪಿಂಗ್ ಡೆಡ್. ಮಕ್ಕಳು ಶಾಲೆಯಿಂದ ಮರಳಿ ಬರ್ತಿರ್ಬೇಕಾದ್ರೆ ಮಧ್ಯಾಹ್ನ 1-2 ಗಂಟೆ ಹೊತ್ತಿಗೆ ಮಕ್ಕಳು ಹೀಗೆ ನಡ್ಕೊಂಡು ಬರ್ತಾ ಬರ್ತಾ ಇದ್ದಕ್ಕಿದ್ದಂತೆ ಹೀಟ್ ಸ್ಟ್ರೋಕ್ ಆಗಿ ಅಲ್ಲೇ ಬಿದ್ದು ಬಿಡುತ್ತವೆ. ಇವೆಲ್ಲ ಸಂಗತಿಗಳು ನಡೆಯುತ್ತವೆ. ಆದರೆ ಇವೆಲ್ಲವೂ ನಡೀತಿರಬೇಕಾದ್ರೂ ನಮಗೆ ಬಹುಶಃ ಅಷ್ಟಾಗಿ ಕೆಟ್ಟದ್ದೆನ್ನಿಸೋದಿಲ್ಲ. ಯಾಕಂದ್ರೆ ಇದೆಲ್ಲ ಇದ್ದಕ್ಕಿದ್ದಂತೆ ಒಮ್ಮೆಗೆ ಆಗಿಬಿಡೋದಿಲ್ಲ. ನಮ್ಮನ್ನು ಕೊಲ್ಲುತ್ತಿರುವ ಸಂಗತಿ ಏನೆಂದ್ರೆ ಇದೆಲ್ಲವೂ ಕ್ರಮೇಣವಾಗಿ ಗ್ರಾಜುವಲ್ಲಿ ನಡೆಯುತ್ತೆ, ನಿರಂತರವಾಗಿ ನಡೀತಾನೇ ಇರತ್ತೆ. ಆದರೆ ಒಂದೇ ಏಟಿಗೆ ಆಗೋದಿಲ್ಲ. ಒಂದು ಕೋವಿಡ್ ಒಂದೇ ಏಟಿಗೆ ಇಡೀ ಜಗತ್ತನ್ನೇ ಅಲ್ಲಾಡಿಸಿಬಿಡ್ತು, ಅಲ್ಲಾಡಿಸಿತಲ್ಲವೇ? ನೀವು ಹೇಳ್ತಿರೋ ಹವಾಮಾನ ಬದಲಾವಣೆ ಎಲ್ಲಿದಾರವರು ಪ್ರಶ್ನೆ ಕೇಳಿದವರು? ನೀವು ಹೇಳ್ತಾ ಇರೋ ಹವಾಮಾನ ಬದಲಾವಣೆ ಏನಿದೆಯೋ ಅದು ಯಾವ ಪ್ರಮಾಣದಲ್ಲಿ ಪ್ರಾಚೀನವಾದ ವೈರಸ್ಗಳನ್ನ ರಿಲೀಸ್ ಮಾಡುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದರ ಹಿಂದೆ 2-3 ಕಾರಣಗಳಿವೆ. ಮೊದಲನೇದಾಗಿ, ಈ ಐಸ್ಡ್ ಶೀಟ್ಸ್ ಕೆಳಗಡೆ ಲಕ್ಷಾಂತರ ವರ್ಷಗಳಿಂದ ಅದೆಷ್ಟು ವೈರಸ್ಗಳು ಸುಪ್ತಾವಸ್ಥೆಯಲ್ಲಿವೆ ಅನ್ನೋದು ಗೊತ್ತಿಲ್ಲ. ವೈರಸ್ ಅನ್ನೋದು ಹೆಂಗಂದ್ರೆ ಒಂದು ಕೆಮಿಕಲ್ ಥರ. ಕೆಮಿಕಲ್ ಎಂದಿಗೂ ಸಾಯೋದಿಲ್ಲ ಅಲ್ವಾ? ಹಾಗಾಗಿ ವೈರಸ್ ಕೂಡ ಒಂದು ರೀತಿಯ ಕೆಮಿಕಲ್ ಥರಾನೇ ಇರತ್ತೆ. ಅದು ಮಂಜುಗಡ್ಡೆ ಕೆಳಗೆ ಲಕ್ಷಾಂತರ ಕೋಟಿ ವರ್ಷಗಳವರೆಗೂ ಸುಪ್ತಾವಸ್ಥೆಯಲ್ಲಿ ಉಳಿದಿರತ್ತೆ. ಆದ್ರೆ ಹವಾಮಾನ ಬದಲಾವಣೆಯಿಂದಾಗಿ ಆ ಮಂಜುಗಡ್ಡೆ ಈಗ ಕರಗ್ತಾ ಇದೆ. ಆ ಮಂಜುಗಡ್ಡೆ ಕರಗ್ತಾ ಇದೆ. ಮತ್ತೆ ಮಂಜುಗಡ್ಡೆ ಇದ್ದ ಜಾಗದಲ್ಲಿ ಈಗ ಸೂರ್ಯನ ಬೆಳಕು ಬೀಳ್ತಿದೆ. ಮೊದಲು ಮಂಜುಗಡ್ಡೆಯಿಂದ ಆವೃತ್ತವಾಗಿತ್ತು. ಈ ಮಂಜುಗಡ್ಡೆ ಕರಗಿಯೇ ಹೋದ ಮೇಲೆ ಈಗ ನೇರವಾಗಿ ಅದರ ಮೇಲೆ ಏನು ಬೀಳ್ತಿದೆ? ಸೂರ್ಯನ ಬೆಳಕು. ಈ ಎಲ್ಲ ಹಳೆಯ ವೈರಸ್ಗಳೀಗ ಮತ್ತೆ ಬರಲಿವೆ. ಇವುಗಳನ್ನು ಜೂನೋಟಿಕ್ ಪ್ಯಾಂಡೆಮಿಕ್ ಅಂತಾರೆ. ಇನ್ನು ಏನೇನೋ ಆಗೋದಿದೆ. ನೀವು ಕಾಡುಗಳನ್ನ ಕಡೀತಾ ಇದ್ದೀರಿ. ಕೋವಿಡ್ ವೈರಸ್ ಕೂಡ ಕಾಡಿನಿಂದಲೇ ಬಂದಿತ್ತಲ್ವಾ? ಈಗ ಕಾಡನ್ನು ನಾಶ ಮಾಡ್ತಾ ಹೋದ್ರೆ ಕಾಡಿನಲ್ಲಿರೋ ಅನೇಕ ವನ್ಯಜೀವಿಗಳು, ಪ್ರಾಣಿ ಪಕ್ಷಿಗಳು ಇವೆಲ್ಲ ಹೋಗೋದೆಲ್ಲಿಗೆ? ಯಾರ ಕಡೆಗೆ? ಯಾರ ಕಡೆಗೆ ಬರುತ್ತವೆ? ಮನುಷ್ಯರ ಕಡೆಗೆ ಹೋಗ್ತವೆ. ಯಾಕಂದರೆ ನೀವು ಅವುಗಳ ಮನೆಯನ್ನಂತೂ ಸುಟ್ಟು ಹಾಕಿದ್ರಿ, ಕಡಿದ್ ಹಾಕಿದ್ರಿ, ಅಥವಾ ನೀವು ಮಾಡೋ ಕೆಲಸಗಳಿಂದ ಅವುಗಳ ಮನೆಗಳಿಗೆ ಬೆಂಕಿ ಬಿದ್ದಿದೆ. ವೈಲ್ಡ್ ಫೈರ್ಸ್ ಅವೀಗ ನಿಮ್ಮ ಸಂಪರ್ಕಕ್ಕೆ ಬರುತ್ತವೆ ಮತ್ತು ಅವುಗಳ ಬಳಿ ಎಂಥ ವೈರಸ್ಗಳಿರತ್ವಂದ್ರೆ ಈ ಹಿಂದೆ ಎಂದಿಗೂ ಅವು ನಿಮ್ಮ ಸಂಪರ್ಕಕ್ಕೆ ಬಂದಿರಲ್ಲ. ಹಾಗಾಗಿ ಆ ವೈರಸ್ ಇತ್ಯಾದಿಗಳ ವಿರುದ್ಧ ಸೆಣಸಲು ನಿಮ್ಮ ಹತ್ರ ಯಾವುದೇ ನ್ಯಾಚುರಲ್ ಇಮ್ಯುನಿಟಿ ಇರಲ್ಲ. ವೈರಸ್ ಇರಲಿ, ಬ್ಯಾಕ್ಟೀರಿಯಾ ಇರಲಿ, ನಿಮ್ಮ ಬಳಿ ಯಾವುದೇ ನ್ಯಾಚುರಲ್ ಇಮ್ಯುನಿಟಿ ಇಲ್ಲ. ಮತ್ತು ಇದೆಲ್ಲ ಆಗೋದಿದೆ. ಆದರೆ ಇದೆಲ್ಲ ಒಂದೇ ವರ್ಷದಲ್ಲಿ ಆಗೋದಿಲ್ಲ. ಕೆಲವು ಈ ವರ್ಷ ಆದ್ರೆ ಕೆಲವು ಮುಂದಿನ ವರ್ಷ ಆಗತ್ತೆ, ಮತ್ತೆ ಕೆಲವು ಅದರ ಮುಂದಿನ ವರ್ಷ. ಕಪ್ಪೆಯ ತಾಪಮಾನವನ್ನ ನಿಧಾನವಾಗಿ ಹೆಚ್ಚಿಸಲಾಗ್ತಿದೆ. ಇಂದು ಹೀಟ್ ಸ್ಟ್ರೋಕ್ ಒಂದು ಬಡಾವಣೆಯಲ್ಲಿ ಒಂದು ಮನೆಯಲ್ಲಿ ಆದ್ರೆ ನಾಳೆ ಮತ್ತೊಂದು ಮನೆಯಲ್ಲಿ ಆಗತ್ತೆ, ನಾಡಿದ್ದು ಇನ್ನೊಂದು ಮನೆಯಲ್ಲಿ ಆಗತ್ತೆ. ಒಂದೇ ದಿನ ಒಂದು ಮನೆಯ 5 ಜನರಿಗೆ ಒಟ್ಟಿಗೆ ಹೀಟ್ ಸ್ಟ್ರೋಕ್ ಆಯಿತು ಅನ್ನೋ ಥರ ಆಗೋದಿಲ್ಲ, ಹಾಗಾಗೋದಿಲ್ಲ. ಏನೇನಾಗ್ತಿದೆಯೋ ಮತ್ತು ಏನಾಗಲಿದೆಯೋ ಅದು ಒಂದೇ ಜಾಗದಲ್ಲಿ ಒಟ್ಟಿಗೆ ಸಂಭವಿಸಿದರೆ ಆಗ ನೀವೇ ಹೇಳ್ತೀರಿ, ಪ್ರಳಯಕ್ಕೆ ಬೇರೆ ಹೆಸರು ಕೊಡಬೇಕಾಗಿಲ್ಲ ಅಂತ. ಇದೇ ಪ್ರಳಯ. ಆದರೆ ಮಾಯೆ ಹೇಗಿದೆ ಎಂದರೆ ಇದೆಲ್ಲವೂ ಎಲ್ಲ ಕಡೆ ಚದುರದ ರೀತಿಯಲ್ಲಿ ಆಗ್ತಿದೆ. Scattered in both time and space. ಇಂದು ಇಲ್ಲಿ ನಡೀತಾ ಇದ್ರೆ ನಾಳೆ ಅಲ್ಲಿ ನಡೀತಾ ಇರತ್ತೆ. ಹಾಗಾಗಿ ಇಂದು ಮತ್ತು ನಾಳೆಯ ವ್ಯತ್ಯಾಸದಿಂದ ಮತ್ತೆ ಇಲ್ಲಿ ಮತ್ತು ಅಲ್ಲಿನ ವ್ಯತ್ಯಾಸದಿಂದಾಗಿ ನಮಗೆ ನಾವಿನ್ನೂ ಉಳಿದಿದ್ದೇವಲ್ವಾ, ನಾವು ಇನ್ನೂ ಬದುಕುಳಿದಿದ್ದೇವಲ್ವಾ ಅಂತ ಅನ್ನಿಸ್ತಿದೆ. ಇಲ್ಲಿ ಯಾರೂ ಕೂಡ ಉಳಿದಿಲ್ಲ. ಮುಂದಿನ 20 ವರ್ಷಗಳಲ್ಲಿ ಭಾರತದಲ್ಲಿ ಕೃಷಿ ಉತ್ಪಾದಕತೆ ಏನಿದೆಯೋ ಅದು 30% ಕಡಿಮೆಯಾಗಬಹುದು ಮತ್ತು ಜನಸಂಖ್ಯೆ 20% ಹೆಚ್ಚಾಗಬಹುದು. ಅರ್ಥ ಮಾಡಿಕೊಳ್ಳಿ, ಇದೆಲ್ಲ ಆಗ್ತಿರೋದು ಹವಾಮಾನ ಬದಲಾವಣೆಯಿಂದ. ಬೆಳೆ ಬೆಳೆಯೋದಕ್ಕೆ ಒಂದು ನಿರ್ದಿಷ್ಟ ತಾಪಮಾನ ಬೇಕಾಗತ್ತೆ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಮಳೆ ಬೇಕಾಗತ್ತೆ. ಕ್ಲೈಮೇಟ್ ಪ್ಯಾಟರ್ನ್ಸ್ ಏನಿದ್ವೋ ಅವೆಲ್ಲ ಸಂಪೂರ್ಣವಾಗಿ ಬದಲಾಗ್ತಾ ಇವೆ. ಹಾಗಾಗಿ ಸಸ್ಯಗಳಿಗೆ ನೀವು ಆಜ್ಞೆ ಕೊಡಕ್ಕಾಗತ್ತಾ? ಏ ಗೋಧಿ, ನೀನೇ ಬೆಳೆಯಂತ ಅವು ಹೇಳ್ತಾ ಇವೆ. ಅಣ್ಣ, ನನಗೆ ಯಾವ ತಾಪಮಾನ ಮತ್ತು ಮಳೆ ಬೇಕಾಗಿತ್ತೋ ಮತ್ತೆ ನನಗೆಂಥ ಗಾಳಿ ಬೇಕಾಗಿತ್ತೋ ಅದಿಲ್ಲಾಂದ್ರೆ ನಾನು ಬೆಳೆಯೋದಿಲ್ಲ ಅಂತ. ಮತ್ತೆ ನೋಡಿದ್ರೆ ಜನಸಂಖ್ಯೆ ಹೆಚ್ಚಾಗಿದೆ ಮತ್ತು ನಿಮ್ಮ ಇಳುವರಿ ಕುಸಿದಿದೆ. ನೀವು ತಿನ್ನೋದಕ್ಕೇನ್ ಮಾಡ್ತೀರಿ? ನಿಮಗೆ ತಿನ್ನೋಕೇನೂ ಸಿಗಲ್ಲ. ಅದರ ಪರಿಣಾಮವೇನೆಂದ್ರೆ ಪ್ರಪಂಚದ ಸುಮಾರು 120 ಕೋಟಿ ಜನನು ತಮ್ಮ ಮನೆಗಳನ್ನ ಬಿಡಬೇಕಾಗುತ್ತದೆ. ಮತ್ತೆ ಪ್ರಪಂಚ ಅಂತ ಯಾಕೆ ಹೇಳ್ತಿದ್ದೀನಂದ್ರೆ ಅದರಲ್ಲಿ ಹೆಚ್ಚಿನವರು ಭಾರತದಂತಹ ದೇಶದವರೇ ಆಗಿರ್ತಾರೆ.
ಹೆಚ್ಚಿನವು ಭಾರತದಂತಹ ದೇಶಗಳೇ ಆಗಿರ್ತವೆ. ಯಾಕೆ? ಯಾಕಂದ್ರೆ ಭಾರತದಲ್ಲಿ ನೀರಾವರಿಯಿಂದ ಹೆಚ್ಚು ಇಳುವರಿ ಸಿಗೋದಿಲ್ಲ. ಈಗಲೂ ಬಹುಮಟ್ಟಿಗೆ ಮಾನ್ಸೂನ್ ಮೇಲೇನೆ ಇಳುವರಿ ಅವಲಂಬಿತವಾಗಿದೆ. ಮತ್ತೆ ಮಾನ್ಸೂನ್ ಮಾರುತಗಳು ಅವಲಂಬಿಸಿರೋದು ಒಂದು ನಿರ್ದಿಷ್ಟವಾದ ಟೆಂಪರೇಚರ್ ಡಿಫರೆನ್ಸ್ ಅನ್ನ, ಅಂದ್ರೆ ಸಮುದ್ರದ ಮೇಲ್ಮೈ ಮತ್ತು ಭೂಮಿಯ ಮೇಲ್ಮೈಗಳ ನಡುವಿನ ತಾಪಮಾನ ವ್ಯತ್ಯಾಸ. ನೀರು ಮತ್ತು ಭೂಮಿಯ ನಡುವೆ ಒಂದು ನಿರ್ದಿಷ್ಟ ತಾಪಮಾನದ ಅಂತರವಿದ್ದಾಗ ಮಾನ್ಸೂನ್ ಮಾರುತಗಳು ಬೀಸುತ್ತವೆ ಮತ್ತು ಭೂಮಿಯ ಕಡೆ ಬರುತ್ತವೆ. ನಂತರ ಹಿಮಾಲಯಕ್ಕೆ ಅಪ್ಪಳಿಸಿ ಮಳೆಯಾಗುತ್ತದೆ. ಇದೆಲ್ಲ ನಡೀತಾ ಇರುತ್ತೆ. ಹಾಗಾಗಿ ಮೊದಲನೆಯದಾಗಿ, ಒಂದ್ವೇಳೆ ತಾಪಮಾನ ಹೆಚ್ಚಿದ್ದರೆ ಗಿಡಮರಗಳು ಬೆಳೆಯೋದನ್ನ ನಿರಾಕರಿಸ್ತವೆ. ಅವುಗಳಲ್ಲಿ ಧಾನ್ಯ ಬೆಳೆಯೋದಿಲ್ಲ, ಹಣ್ಣು ಬೆಳೆಯೋದಿಲ್ಲ, ತರಕಾರಿಗಳು ಬೆಳೆಯೋದಿಲ್ಲ. ಮತ್ತೆ ಎರಡನೆಯದಾಗಿ ಮಳೆಯು ಬರುತ್ತಿಲ್ಲ ಮತ್ತು ಮೂರನೆಯದಾಗಿ ನೀವು ಎಲ್ಲ ಹಿಮನದಿಗಳನ್ನು ಕರಗಿಸಿಬಿಟ್ಟಿದ್ದೀರಿ. ಹಾಗಾಗಿ ನದಿಗಳು ಕೂಡ ಉಳಿದಿಲ್ಲ. ನೀವು ಕಥೆ ಪುರಾಣಗಳ ಬಗ್ಗೆ ಮಾತನಾಡಿದಿರಿ. ಗಂಗೆ ಬೇರೊಂದು ಲೋಕದಿಂದ ಇಳಿದು ಬಂದಿದ್ದಾಳೆ ಅಂತ ನೀವು ಎಷ್ಟೇ ಹೇಳಿಕೊಂಡ್ರು, ಏನೇ ಕಥೆ ಹೇಳಿದರೂ ಕೂಡ ಇದು ನಮ್ಮ ಪೌರಾಣಿಕ ನಂಬಿಕೆಯಲ್ವಾ ಹೀಗಾಗಿತ್ತು ಅನ್ನೋದು. ಭಗೀರಥ ರಾಜ ಮತ್ತು ಶಿವನ ಜಠೆ ಹೀಗೆಲ್ಲ ಕಥೆ ಸಾಗತ್ತೆ. ಅದೆಲ್ಲ ಸರಿ, ಅದೊಂದು ಸುಂದರ ಕಥೆ, ಅದಕ್ಕೊಂದು ಉನ್ನತ ಸಾಂಕೇತಿಕ ಅರ್ಥವಿದೆ. ಆದರೆ ನೆಲಮಟ್ಟದಲ್ಲಿ ನೋಡಿದರೆ ಗಂಗೆ ಮತ್ತು ಯಮುನೆ ಬರೋದು ಎಲ್ಲಿಂದ ಅನ್ನೋದು ನಮಗೆ ಗೊತ್ತಿದೆ. ಹೇಳಿ, ಎಲ್ಲಿಂದ? ಆದ್ರೆ ನೀವು ತಾಪಮಾನವನ್ನ ಹೆಚ್ಚಿಸಿದ ಮೇಲೆ ಆ ಗ್ಲೇಷಿಯರ್ಗಳು ಉಳಿದುಕೊಳ್ಳತ್ವಾ? ಅವು ಈಗ ಬರಿದಾದ ಬೆಟ್ಟವಾಗಿ ಬಿಟ್ಟಿವೆ. ಅಲ್ಲಿ ಹಿಮ ಇಲ್ಲ. ಹಿಮವೇ ಇಲ್ಲಾಂದ್ರೆ ನದಿ ಹೇಗಿರತ್ತೆ? ನದಿನೇ ಇಲ್ಲದಿದ್ರೆ ಕೃಷಿ ಮಾಡಕ್ಕಾಗತ್ತಾ? ಹೇಗೆ ಮಾಡ್ತೀರಿ? ಮತ್ತೆ ಇದೆಲ್ಲ ಒಂದೇ ಸಲಕ್ಕೆ ಆಗೋದಿಲ್ಲ. ಇದೆಲ್ಲ ವರ್ಷದಿಂದ ವರ್ಷಕ್ಕೆ ನಿರಂತರವಾಗಿ ನಡೀತಾನೇ ಇದೆ. ಗಂಗೋತ್ರಿ ಎಷ್ಟೊಂದು ಕುಗ್ಗಿ ಹೋಗಿದೆ. ಸ್ವಲ್ಪ ಗೂಗಲ್ ಮಾಡಿ ನಿಮಗೆ ಗೊತ್ತಾಗತ್ತೆ. ನಾನು ಇಲ್ಲಿ ನಿಮಗೆ ಒಂದು ಕೂಡ ಕಾಲ್ಪನಿಕ ಸಂಗತಿಗಳನ್ನ ಹೇಳುತ್ತಿಲ್ಲ. ನಾನು ನಿಮಗೆ ವಿಶ್ವಸಂಸ್ಥೆ ಮತ್ತು IPCC ವರದಿಗಳಲ್ಲಿ ಪ್ರತಿದಿನ ಪ್ರಕಟವಾಗ್ತಿರೋ ವಿಷಯಗಳನ್ನೇ ಹೇಳುತ್ತಿದ್ದೇನೆ. ಆದರೆ ನಾವು ಆ ವರದಿಗಳನ್ನ ಓದೋದಿಲ್ಲ. ಗಂಗೋತ್ರಿ ಎಷ್ಟೊಂದು ಕುಗ್ಗಿದೆ ಅನ್ನೋದನ್ನ ನೀವೇ ಹುಡುಕಿ ನೋಡಿ. ಇಲ್ಲಿಂದ ಹೋದ್ಮೇಲಲ್ಲ, ನೀವು ಮೊಬೈಲ್ ಹಿಡ್ಕೊಂಡು ಕೂತಿದಿರಲ್ಲ, ರೆಕಾರ್ಡಿಂಗ್ ಕೂಡ ಮಾಡ್ತಿದ್ದೀರಿ. ಇಲ್ಲಿಯೇ ಕುಳಿತಲ್ಲೇ ಸರ್ಚ್ ಮಾಡಿ.
ಯುದ್ಧಗಳು ಎಣ್ಣೆಗೋಸ್ಕರನೋ, ಪೆಟ್ರೋಡಾಲರ್ಗೋಸ್ಕರನೋ, ಭೂಮಿಗೋಸ್ಕರನೋ ಆಗೋದಿಲ್ಲ. ಯುದ್ಧಗಳಾಗೋದು ನೀರಿಗೋಸ್ಕರ. ನದಿನೇ ಇಲ್ಲ ಅಂದ್ಮೇಲೆ ನೀರಿನ ಸಲುವಾಗಿ ಯುದ್ಧ ಮಾಡಿ ಸಾಯೋರೆ ತಾನೆ, ಮತ್ತಿನ್ನೇನ್ ಮಾಡ್ತಾರೆ? ಮುಂದಿನ ವಿಶ್ವಯುದ್ಧ ನೀರಿಗೋಸ್ಕರನೇ ಆಗೋದು. ಮತ್ತೆ ಅದಕ್ಕೋಸ್ಕರನೇ ಆಗತ್ತೆ. ಯಾಕಂದ್ರೆ ಈ ಭಾರಿ ದೊಡ್ಡ ಸಂಖ್ಯೆಯಲ್ಲಿರೋ ನಿರಾಶ್ರಿತರು ಬೇರೆಲ್ಲಿಗೋ ವಲಸೆ ಹೋಗೋಕೆ ತಯಾರಾಗ್ತಾರೆ. ನಮಗೆ ಗೊತ್ತಿದೆ, ಎಲ್ಲ ಹಳೆಯ ನಾಗರಿಕತೆಗಳು ನದಿಗಳ ದಂಡೆಗಳ ಮೇಲೆ ಬೆಳೆದಿವೆ. ಯಾಕೆ? ಯಾಕಂದ್ರೆ ನೀರಿತ್ತು. ನಾವು ಸಿಂಧು ಕಣಿವೆ ನಾಗರಿಕತೆ ಅಂತ ಹೇಳ್ತೀವಲ್ವಾ? ಯಾಕೆ ಈಜಿಪ್ಟ್ನಲ್ಲೇ ಯಾಕಾಯ್ತು? ಅಲ್ಲಿ ಯಾವ ನದಿ ಇತ್ತು? ಮತ್ತಿಲ್ಲಿ ಗಂಗಾ ನದಿ ಇದೆ. ಚೀನಾದಲ್ಲೂ ನದಿ ದಡದಲ್ಲೇ ಜನ ಇರೋದು. ಈಗ ನದಿ ಇಲ್ಲಾಂದ್ರೆ ಜನ ಅಲ್ಲಿಂದ ಹೊರಟು ಬಿಡ್ತಾರೆ. ಮನುಷ್ಯನಿಗೆ ನೀರು ಬೇಕೇ ಬೇಕು. ರಹಮನ್ ಪಾನಿ ರಾಖಿಯೇ, ಬಿನ್ ಪಾನಿ ಸಬ್ಸೂನ್. ಮತ್ತೆ ಅವರು ಹೋಗೋದಾದ್ರೂ ಎಲ್ಲಿಗೆ? ರಾಷ್ಟ್ರೀಯ ಗಡಿಗಳಲ್ಲಿ ಹೋಗಿ ನಿಂತು ಬಿಡಕ್ಕಾಗಲ್ಲ. ಎಲ್ಲಾದರೂ ಬದುಕೋದಕ್ಕೆ ಸಿಕ್ಕರೆ ಸಾಕು, ಅಲ್ಲಿಗೆ ನಮ್ಮನ್ನ ಹೋಗಲು ಬಿಡಿ ಅಂತಾರೆ. ಇದು ಮಾನವ ಇತಿಹಾಸದ ಅತಿ ದೊಡ್ಡ ಮತ್ತು ಅತಿ ನೋವಿನ ವಲಸೆ ಎನಿಸಲಿದೆ. ಎಂ ಡ್ಯಾಶ್ 120 ಕೋಟಿ ಜನ ತಮ್ಮ ಮನೆ ತೊರೆಯುವಂಥ ಪರಿಸ್ಥಿತಿ ಬರಬಹುದು. 120 ಕೋಟಿ ಜನ ಇದ್ದಾರೆ ಅಂತ ಅನ್ಕೊಂಡ್ರೆ ಆ ಪೈಕಿ 80ರಿಂದ 90 ಕೋಟಿ ಜನರಂತೂ ಭಾರತೀಯರೇ ಆಗಿರ್ತಾರೆ. ಆದರೆ ಇದೆಲ್ಲವೂ ಒಂದೇ ದಿನದಲ್ಲಿ ಆಗುವುದಿಲ್ಲ. ಮತ್ತೆ ಒಂದೇ ದಿನದಲ್ಲಿ ಆಗದಿದ್ದರೆ ನಮಗೇನೂ ವ್ಯತ್ಯಾಸ ಅನಿಸೋದೇ ಇಲ್ಲ. ಈ ಮಣ್ಣಿರತ್ತಲ್ಲ, ಅದು ಯಾವುದೇ ಜಾಗದ ಮಣ್ಣಾಗಿರಲಿ, ಅದು ಕೋಟಿಗಟ್ಟಲೆ ವರ್ಷಗಳಿಂದ ಒಂದೇ ಥರದ ಮಳೆ ನೀರನ್ನು ಉಣ್ತಾ ಇದೆ, ಒಂದೇ ರೀತಿಯ ಮಳೆ. ಹಾಗಾಗಿ ಈ ಕ್ಯಾನ್ಸರ್ ಪ್ರಕರಣಗಳೇನಿರುತ್ತೋ ಅವು 5ರಿಂದ 10 ಪಟ್ಟು ಹೆಚ್ಚಾಗಲಿವೆ. ಯಾಕಂದ್ರೆ ಮಣ್ಣು ಮತ್ತು ಗಿಡದ ಮಧ್ಯೆ ತುಂಬಾ ಸೂಕ್ಷ್ಮವಾದ ಸಂಬಂಧವಿರುತ್ತೆ. ಮಣ್ಣಿನಲ್ಲಿ ಹಲವು ರೀತಿಯ ಅಂಶಗಳಿರುತ್ತವೆ. ಆದ್ರೆ ಸರಿಯಾದ ಸ್ಥಿತಿಗಳಿದ್ರೆ ಅದರಲ್ಲಿರೋ ವಿಷಕಾರಿ ಅಂಶಗಳು ಗಿಡಕ್ಕೆ ಹೋಗೋದಿಲ್ಲ. ಯಾವುದೇ ಅಂಶ ತನ್ನಷ್ಟಕ್ಕೆ ವಿಷಕಾರಿ ಆಗೋದಿಲ್ಲ. ವಿಷಕಾರಿ ಅಂದ್ರೆ ಆರ್ಸೆನಿಕ್ ಥರದ್ದು, ಅದು ನಮಗೆ ವಿಷಕಾರಿ, ತನ್ನಷ್ಟಕ್ಕೆ ತಾನೇ ಆಗೋದಿಲ್ಲ. ನೀವು arsenic cancer and climate change ಅಂತ ಸರ್ಚ್ ಮಾಡಿ ನೋಡಿ, ಗೊತ್ತಾಗತ್ತೆ. ನೀವು ತಿಂತಾ ಇರೋ ಸಾಮಾನ್ಯ ಆಹಾರವೇ ನಿಮಗೆ ಕ್ಯಾನ್ಸರ್ ತರ್ತಾ ಇದೆ. ಈ ಕ್ಯಾನ್ಸರ್ ಪ್ರಕರಣಗಳು 5ರಿಂದ 10 ಪಟ್ಟು ಹೆಚ್ಚಾಗಲಿವೆ. ಮತ್ತೆ ಈ ಬಗ್ಗೆ ನಾನು ನಿಮ್ಮ ಜೊತೆ ಹೆಚ್ಚಾಗಿ ಮಾತಾಡೋಕೆ ಕಾರಣ ಏನಂದ್ರೆ, ಈ ಮಹಾಪ್ರಳಯ ಏನು ಬಂದಿದೆಯೋ.
ಅದು ಹೆಚ್ಚಾಗಿ ನಮ್ಮ ಮೇಲೇನೆ ಅಪಾಯ ತರೋದಿದೆ. ಅದಕ್ಕೆ ಜವಾಬ್ದಾರರು ನಾವಲ್ಲದೇ ಇದ್ರೂ ಕೂಡ ನಮ್ಮ ಮೇಲೇನೆ ಅಪಾಯ ತರತ್ತೆ. ಓರ್ವ ಭಾರತೀಯನ ಸರಾಸರಿ ಕಾರ್ಬನ್ ಫುಟ್ ಪ್ರಿಂಟ್ ತುಂಬಾ ಕಡಿಮೆ. ಮತ್ತೆ ಕಾರ್ಬನ್ ಫುಟ್ ಪ್ರಿಂಟ್ ಅಂದ್ರೆ ನೀವು ಹೊರಸೂಸೋವಂತಹ ಕಾರ್ಬನ್ ಪ್ರಮಾಣ. ಮತ್ತು ಯಾರ ಕಾರ್ಬನ್ ಫುಟ್ ಪ್ರಿಂಟ್ ಎಷ್ಟು ಕಡಿಮೆ ಇರುತ್ತೋ ಕ್ಲೈಮೇಟ್ ಚೇಂಜ್ನ ಹೊಡೆತ ಅವರ ಮೇಲೆ ಅಷ್ಟು ಭೀಕರವಾಗಿ ಬೀಳತ್ತೆ. ಭಾರಿ ಅನ್ಯಾಯ ಇದು. ಮತ್ತು ಯಾರ ಕಾರ್ಬನ್ ಫುಟ್ ಪ್ರಿಂಟ್ ಎಷ್ಟು ಹೆಚ್ಚಿಗೆ ಇರುತ್ತೋ ಅವರು ಕ್ಲೈಮೇಟ್ ಚೇಂಜ್ನ ಹೊಡೆತದಿಂದ ಬಚಾವಾಗ್ತಾರೆ. ಯಾಕಂದ್ರೆ ಅವರ ಫುಟ್ ಪ್ರಿಂಟ್ ಹೆಚ್ಚಿಗಿದೆ, ಯಾಕಂದ್ರೆ ಅವರ ಬಳಿ ಹಣವಿದೆ. ಈಗ ತಾನೇ ಗೀತಾ ಕಮ್ಯುನಿಟಿನಲ್ಲಿ ಯಾರೋ ಪೋಸ್ಟ್ ಹಾಕಿದ್ರು. ಅದು ಸರಿಯಾದ ಅಂಕಿಅಂಶ ಹೌದೋ ಅಲ್ವೋ ಅನ್ನೋದು ನಂಗೊತ್ತಿಲ್ಲ. ಎಲಾನ್ ಮಸ್ಕ್ನ ಎರಡು ಜೆಟ್ಗಳು ಒಂದು ವರ್ಷದಲ್ಲಿ ಎಷ್ಟು ಕಾರ್ಬನನ್ನ ಹೊರಸೂಸುತ್ತವೆಯೋ ಅಷ್ಟನ್ನ ಸರಾಸರಿ ಭಾರತೀಯನು 2700 ವರ್ಷಗಳಲ್ಲಿಯೂ ಮಾಡಲಾಗದು. ನೀವು ನಾನು ಸೇರಿ 2700 ವರ್ಷಗಳಲ್ಲಿ ಎಷ್ಟು ಎಮಿಷನ್ ಮಾಡಕ್ಕಾಗಲ್ವೋ ಅಷ್ಟನ್ನ ಒಬ್ಬ ಶ್ರೀಮಂತನ ಕೇವಲ ಎರಡು ಜೆಟ್ಗಳು ಒಂದೇ ವರ್ಷದಲ್ಲಿ ಮಾಡುತ್ತವೆ. ಮತ್ತೆ ಈಗ ನಾವು ಆ ಶ್ರೀಮಂತನ ಒಟ್ಟಾರೆ ಕಾರ್ಬನ್ ಫುಟ್ ಪ್ರಿಂಟ್ ಬಗ್ಗೆ ಇನ್ನೂ ಮಾತಾಡ್ತಿಲ್ಲ. ಕೇವಲ ಅವನ ಎರಡು ಜೆಟ್ಗಳ ಬಗ್ಗೆಯಷ್ಟೇ ನಾವು ಮಾತನಾಡ್ತಿರೋದು. ಮತ್ತೆ ಈ ಮಾತು ಕೇವಲ ಒಬ್ಬ ಶ್ರೀಮಂತನದಲ್ಲ, ಇವರೆಲ್ಲರದ್ದು. ಮಾಡೋವ್ರಿವ್ರು, ಅನುಭವಿಸೋರ್ ನಾವು.
ನಮಸ್ತೆ ಆಚಾರ್ಯಜಿ, ನನ್ನ ಹೆಸರು ಹಿಮಾಂಶು ಅಂತ ಮತ್ತು ನನ್ನ ಪ್ರಶ್ನೆ ಆಂಟಿನೇಟಲಿಸಂ ಬಗ್ಗೆ ಇದೆ. ಈ ಬಗ್ಗೆ ನೀವು ಹಿಂದಿನ ಸೆಷನ್ಗಳಲ್ಲಿ ಹೇಳಿದ್ದೀರಿ, ಏನಂದ್ರೆ having fewer children or less child may help in reducing carbon emissions ಅನ್ನೋ ವಿಷಯ. ಹಾಗಾದರೆ ಭಾರತ ಈ ವಿಷಯದಲ್ಲಿ ಎಲ್ಲರನ್ನೂ ಮೀರಿಸುತ್ತಿದೆ. ಹಾಗಾಗಿ ನಾವು ಆ ಕುರಿತು ಕಾರ್ಯಪ್ರವೃತ್ತರಾಗಬೇಕಾ ಬೇಡವಾ?
ಮಕ್ಕಳನ್ನ ಹುಟ್ಟಿಸದೇ ಇರೋಕೆ ಯಾವ ಕೆಲಸ ಮಾಡಬೇಕಾಗತ್ತೆ? ಖಂಡಿತ ಮಾಡಿ, ಒಳ್ಳೆಯ ವಿಷಯಾನೇ. ಆದ್ರೆ ಈ ಆಂಟಿನೇಟಲಿಸಂ ಕೂಡ ನೋಡಿ, ಯಾವ ಮಗು ಹುಟ್ಟತ್ತೋ ಅದು ಕನ್ಸ್ಯೂಮ್ ಮಾಡಿದ್ರೆ ತಾನೇ ಕಾರ್ಬನ್ ಎಮಿಷನ್ ಆಗೋದು. ಭಾರತದಲ್ಲಿ ಈಗಲೂ ಪ್ರಪಂಚದ ಉಳಿದ ಕಡೆಗಿಂತ ಹೆಚ್ಚು ಬಡತನವಿದೆ. ಭಾರತದಲ್ಲಿ ಹುಟ್ಟೋ ಆ ಬಡ ಮಗುವಿಗೆ ಅಷ್ಟು ಅವಕಾಶವೇ ಸಿಗೋದಿಲ್ಲ. ಕನ್ಸ್ಯೂಮ್ ಮಾಡೋದಕ್ಕೆ ಅದು ಸಿಗೋದಿಲ್ಲ ಅನ್ನೋದು ಒಳ್ಳೆದೇ. ಆದ್ರೆ ಅದು ಕಾರ್ಬನ್ ಎಮಿಷನ್ನ ತುಂಬಾ ದೊಡ್ಡ ಮೂಲವಲ್ಲ. ತೊಂದರೆ ಆಗೋದು ಯಾವಾಗ ಅಂದ್ರೆ, ಯಾವುದೋ ಭಾರೀ ಶ್ರೀಮಂತನಿಗೆ ಒಂದು ಡಜನ್ ಮಕ್ಕಳಾಗ್ತಾವಲ್ಲ, ಇಂಥವ್ರು ಮಾಡ್ತಾರೆ ಕುರುಡು ಉಪಭೋಗವನ್ನ.
ಇದು ಅರ್ಥವಾಗ್ತಿದೆಯಾ? ಹೌದು. ಉಳಿದಂತೆ ಹಲವು ದೃಷ್ಟಿಗಳಿಂದ ನೋಡಿದ್ರೆ ಇದು ಸರಿಯಾದ ಸಂಗತಿನೇ. ನೀವು ನಿಮ್ಮ ಜೀವನಕ್ಕೆ ಏನಾದ್ರೂ ಸಾರ್ಥಕತೆಯನ್ನ ಕೊಡಬೇಕಿದ್ದರೆ ನೀವು ಏನು ಮಾಡುತ್ತಿದ್ದೀರಿ ಅಂತ ನಿಮಗೆ ಗೊತ್ತಿರಬೇಕು. ಬೇಕಾಬಿಟ್ಟಿಯಾಗಿ ಹುಟ್ಟಿಸೋದು ಪ್ರಾಣಿಗಳ ಮಾಡೋ ಕೆಲಸ. ಮನುಷ್ಯನಾಗಿರೋದು ಇದಕ್ಕಲ್ವಲ್ಲ. ಪ್ರಾಣಿಯಂತೆ ಸುಮ್ಮನೆ ನಿಮಗೆ ಎಲ್ಲೇ ಅವಕಾಶ ಸಿಗಲಿ ಆ ಕಡೆಗೆಲ್ಲ ಎಲ್ಲಕ್ಕಿಂತ ಮೊದಲು ಕ್ಲೈಮೇಟ್ ಚೇಂಜ್ ಬಗ್ಗೆ ಅವಶ್ಯವಾಗಿ ಮಾತನಾಡಿ. ಜಗತ್ತಿನ ಯಾವುದೇ ವಿಷಯಕ್ಕಿಂತ ಹೆಚ್ಚಾಗಿ ಕ್ಲೈಮೇಟ್ನ ಬಗ್ಗೆ ಮಾತನಾಡೋ ಅವಶ್ಯಕತೆ ತುಂಬಾ ಇದೆ. ನಿಮಗೆ ಏನೇ ವಿಷಯಗಳು ಮುಖ್ಯವೆನಿಸಿದ್ರೂ ಅವುಗಳಿಗಿಂತ 100 ಪಟ್ಟು ಹೆಚ್ಚು ಮುಖ್ಯವಾದದ್ದು ಈ ಕ್ಲೈಮೇಟ್ನ ವಿಷಯ. ನಿಮ್ಮ ಆಫೀಸ್ನಲ್ಲಿ ಎಲ್ಲಾದರೂ 4 ಜನ ಸೇರಿ ಚರ್ಚೆ ಮಾಡ್ತಿದ್ರೆ ನೀವು ಕ್ಲೈಮೇಟ್ನ ವಿಷಯವನ್ನ ಎತ್ತಿ. ನಿಮ್ಮ ಮನೆಗೆ ಯಾರಾದ್ರೂ ಓಟ್ ಕೇಳೋದಕ್ಕೆ ಬಂದ್ರೆ ನಿಮ್ಮ ಪ್ರಣಾಳಿಕೆಯಲ್ಲಿ ಕ್ಲೈಮೇಟ್ ಚೇಂಜ್ ಎಲ್ಲಿದೆ ಅಂತ ಕೇಳಿ. ನಿಸ್ಸಂಕೋಚವಾಗಿ ಹೇಳಿ, ಹಠ ಹಿಡಿದು ಬಿಡಿ. ಯಾಕಂದ್ರೆ ಈ ಬಗ್ಗೆ ಏನಾದ್ರೂ ಮಾಡಬಹುದಾದ ಕೊನೆಯ ಪೀಳಿಗೆ ಅಂದ್ರೆ ಬಹುಶಃ ಅದು ನಾವೇ. ಮತ್ತು ನೀವು ಭೂಮಿಯ ಬಗ್ಗೆ ಕಾಳಜಿ ವಹಿಸದಿದ್ದರೆ ಭೂಮಿಯು ನಿಮ್ಮ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಭೂಮಿ ವಿಷಯ ಬಿಟ್ಟು ಬಿಡಿ, ಅದು ಸ್ವಲ್ಪ ಅಬ್ಸ್ಟ್ರಾಕ್ಟ್ ಆಗತ್ತೆ. ನೀವು ನಾಳೆಯ ಬಗ್ಗೆ ಕಾಳಜಿ ವಹಿಸದಿದ್ದರೆ ನಾಳೆಯು ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ನಿಮ್ಮ ಮಕ್ಕಳ ಮೇಲೆ ಪ್ರೀತಿ ಇದೆಯಲ್ವಾ? ಹಾಗಾದರೆ ನಿಮ್ಮ ಮಕ್ಕಳಿಗೆ ಸುಟ್ಟು ಉರಿತಾ ಇರೋ ಜಗತ್ತನ್ನ ಬಿಟ್ಟು ಹೋಗುತ್ತಿದ್ದೀರಿ. ಅದು ಸುಟ್ಟು ನಾಶವಾಗ್ತಿರತ್ತೆ. ಯಾರೊಂದಿಗಾದರೂ ನೀವು ಸುಮ್ಮನೆ ಕುಳಿತು ಹರಟೆ ಹೊಡೆಯುತ್ತಿರುವಾಗಲೂ ಸಾಮಾನ್ಯ ಗಾಸಿಪ್ ಇದೇ ವಿಷಯವನ್ನ ಎತ್ತಿ ಮತ್ತು ಇದರ ಬಗ್ಗೆ ಬಹಳಷ್ಟು ಓದಿ, ತುಂಬಾ ಓದಿ. ನೀವೇ ಹುಡುಕಿ ಓದುವುದು ಸಹ ತುಂಬಾ ಮುಖ್ಯ. ಯಾಕಂದ್ರೆ ಬಹಳಷ್ಟು ದೇಶಗಳಲ್ಲಿ, ವಿಶೇಷವಾಗಿ ಅಮೆರಿಕಾದಲ್ಲಿ ಕ್ಲೈಮೇಟ್ನ ಧ್ವನಿಯನ್ನ ಹತ್ತಿಕ್ಕಲು ಪ್ರಯತ್ನಿಸಲಾಗ್ತಿದೆ. ಅಲ್ಲಿ ಬಂದಿರೋ ಹೊಸ ಸರ್ಕಾರ ಕ್ಲೈಮೇಟ್ನ ಬಗ್ಗೆ ಯಾವುದೇ ಚರ್ಚೆ ಆಗೋದನ್ನ ಬಯಸೋದಿಲ್ಲ. ಅವರು ಅದನ್ನ ಶಾಲಾ ಕಾಲೇಜುಗಳ ಪಠ್ಯಕ್ರಮದಿಂದಲೂ ತೆಗೆದು ಹಾಕ್ತಿದ್ದಾರೆ ಮತ್ತು ಆ ಬಗ್ಗೆ ಮಾತನಾಡಲು ಬಯಸುವವರ ಧ್ವನಿಯನ್ನ ಅಡಗಿಸ್ತಿದ್ದಾರೆ. ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ಸಹ ಬಂದ್ ಮಾಡ್ತಿದ್ದಾರೆ. ಅವರನ್ನು ಯಾವ ರೀತಿಯಿಂದ ತಡೆಯೋದಕ್ಕೆ ಸಾಧ್ಯವೋ ಆ ಎಲ್ಲ ರೀತಿಯಲ್ಲಿ ತಡೀತಿದ್ದಾರೆ. ಏನಂದ್ರೆ, ಅರೆ ನನ್ನ ಫೀಡ್ನಲ್ಲಿ ಕ್ಲೈಮೇಟ್ ಬಗ್ಗೆ ಏನೂ ಬರ್ತಿಲ್ಲ ಅಂತಾನೂ ನೀವು ಅನ್ನಬಹುದು. ಅದು ಬರಲ್ಲ, ಯಾಕಂದ್ರೆ ಈ ಸಂಗತಿ ಜನರ ತನಕ ತಲುಪಬಾರದು ಅಂತ ಅಲ್ಗಾರಿದಮ್ನ ಸೆಟ್ ಮಾಡಿರ್ತಾರೆ. ಯಾಕಂದ್ರೆ ಆ ಅಲ್ಗಾರಿದಮ್ ಕೂಡ ಯಾರ ಕೈಯಲ್ಲಿದೆ? ಕಾರ್ಬನ್ ಎಮಿಷನ್ ಮಾಡೋರ ಕೈಯಲ್ಲಿ. ಅವರು ಈ ಸುದ್ದಿಯನ್ನ ನಿಮ್ಮ ಬಳಿಗೆ ತಲುಪದಕ್ಕೆ ಬಿಡಲ್ಲ. ಟಿವಿಯಲ್ಲಿ ಈ ಸಂಗತಿಗಳೆಲ್ಲ ಪ್ರಸಾರವಾಗಬೇಕು ಅಂತ ನೀವು ಅನ್ಕೋತೀರಿ, ಆದ್ರೆ ಟಿವಿಯಲ್ಲಿ ಅದು ಬರಲ್ಲ.
ಇದು ಇಡೀ ಮಾನವ ಕುಲದ ವಿರುದ್ಧದ ಒಂದು ದೊಡ್ಡ ಸಂಚು. ನಾನು ನಿಮಗೆ ಹೇಳ್ತಾ ಇರೋ ವಿಷಯ ನೆಟ್ನಲ್ಲಿ ಸಿಗತ್ತೆ. ಆದರೆ ಮೀಡಿಯಾ ಅದನ್ನ ನಿಮ್ಮವರೆಗೆ ತರೋದಿಲ್ಲ. ಅವರಿಗೆ ಗೊತ್ತಿಲ್ಲಂತ ಅಲ್ಲ, ಬದಲಿಗೆ ಅವರಿಗೆ ಎಲ್ಲವೂ ಚೆನ್ನಾಗಿ ಗೊತ್ತಿರೋದ್ರಿಂದ ಅವರು ನಿಮ್ಮ ತನಕ ಈ ಎಲ್ಲಾ ಕ್ಷುಲ್ಲಕ ಸಂಗತಿಗಳನ್ನೇ ತರೋರು. ಈ IPL ನೋಡಿ, ಇಂಥಿಂಥ ನಟಿ ಅವನ ಜೊತೆ ಸಿಕ್ಕಿಬಿದ್ದಳು, ಅವನಿಗೆ ಹೀಗಾಯಿತು, ಇವನ ಕರು ಬಾವಿಗೆ ಬಿತ್ತು, ಹಿಂದೂ ಮುಸಲ್ಮಾನನನ್ನು ಬೆನ್ನಟ್ಟಿದ, ಇಂಥವೆಲ್ಲದರಲ್ಲಿ ಅವರು ನಿಮ್ಮನ್ನ ಸಿಲುಕಿಸಿಬಿಡ್ತಾರೆ. ಯಾಕಂದ್ರೆ ಇದರಿಂದಾಗಿ ಅಸ್ತಿತ್ವವಾದಿ ಸಂಕಟವು ನಿಮಗೆ ಗೊತ್ತಾಗುವುದೇ ಇಲ್ಲ. ನಿಮಗೆ ಒಂದು ಮಾದಕ ವಸ್ತುವನ್ನ ಕೊಟ್ಟು ನೀವು ನಶೆಯ ಮತ್ತಿನಲ್ಲಿ ಪ್ರಜ್ಞಾಹೀನರಾಗಿ ಸತ್ತು ಹೋಗಲಿ ಅಂತ ಮಾಡಲಾಗ್ತಿದೆ. ಶಾಂತಿಯುತವಾಗಿ ಸಾಯಬೇಕಲ್ವಾ? ಇಲ್ಲದಿದ್ದರೆ ನೀವು ಬಂಡಾಯ ಏಳ್ತೀರಿ, ಕ್ರಾಂತಿ ಮಾಡ್ತೀರಿ ಅಲ್ವಾ? ಕ್ರಾಂತಿ ಮಾಡಿದರೆ ಅವರ ಲಾಭಕ್ಕೆ ಧಕ್ಕೆಯಾಗತ್ತೆ.
ನಮಸ್ತೆ, ನನ್ನ ಹೆಸರು ಅನುರಾಧಾ ಅಂತ. ನಾನು ಮೇಘಾಲಯದವಳು. ನಾನು ಆಚಾರ್ಯಜಿ ಅವರನ್ನ 2003ರಿಂದ ಕೇಳ್ತಾ ಇದ್ದೀನಿ. And in February 2024 I joined a live Gita session. ಆಮೇಲೆ ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬಂದಿವೆ. ಉದಾಹರಣೆಗೆ, ನನ್ನ ಜೀವನದಲ್ಲಿ ತುಂಬಾ ಕ್ಲಾರಿಟಿ ಬರ್ತಾ ಇದೆ. ಓದಿನಲ್ಲಿ ನಾನೀಗ ಹೆಚ್ಚು ಫೋಕಸ್ ಮಾಡಬಲ್ಲೆ, ಹೆಚ್ಚು ಡಿಸ್ಟ್ರಕ್ಷನ್ ಅಂತ ಅನಿಸೋದಿಲ್ಲ. ರಿಲೇಶನ್ಶಿಪ್ ಕೂಡ ಸರಿಯಾಗ್ತಾ ಇವೆ ಮತ್ತು ನಾನು ಜಿಮ್ಗೆ ಹೋಗಕ್ಕೂ ಶುರು ಮಾಡಿದ್ದೀನಿ. ಮತ್ತು ಜೀವನದಲ್ಲಿ ಒಂದು ಫೋಕಸ್ ಕೂಡ ಬರೋದಕ್ಕೆ ಶುರುವಾಗಿದೆ ಮತ್ತು ನನಗೆ ಯಾವುದು ಒಳ್ಳೆಯದು, ಯಾವುದು ಅಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಲು ಶುರುವಾಗಿದೆ. ಅದಕ್ಕಾಗಿ thank you to Acharya ji, thank you.